ಸರ್ ನಮಸ್ಕಾರ, ನನ್ನ ಗಾಡಿ ಕಳಿಸಿಲ್ಲ, ಗಾಡಿ ಹೆಸರೇನು?
Sir Swaraj Mazda sir.
ಮಾಡಲು?
Sir ಎರಡು ಸಾವಿರದ ಮೂರು.
ಓನರ್ ಎಷ್ಟಿದ್ದಾರೆ?
ಸರ್ ಓನರು ಒಂಬತ್ತಾಗಿದ್ದಾರೆ ಸರ್. ಅದು ನಾವು ಈಗ ರೀಸೆಂಟಾಗಿ ಒಂದು ತಿಂಗಳು ತಗೊಂಡ ತಗೊಂಡೆ.
ಹಾಂ.
ಗಾಡಿ ಫುಲ್ ಎಲ್ಲ ಸರ್ವಿಸ್ ಮಾಡಿಸಿ ಪ್ರತಿಯೊಂದು ಕಂಡೀಷನ್ ಮಾಡಿಸಿ. ನಮ್ದು ಈಗ ಏನಾಗ್ಬಿಟ್ಟಿದೆ ಅಂದರೆ ಅದು ಅರ್ಜೆಂಟಿಗೆ ತಗೊಂಡ್ವಿ.
ಹ್ಞೂ
ನಮ್ಮ ಇಟಾಚಿ ಏರಕ್ಕೆ ಸ್ವಲ್ಪ ಲಾಂಗ್ ಆಗಿದೆ ಸ್ವಲ್ಪ ಗಾಡಿ ಅದು.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ನಮಗೆ ಬೇರೆ ಗಾಡಿ ತಗೊಬೇಕಾಯ್ತು ಸರ್. ನಮಗೆ ಅದು ಲಾಂಗ್ ಆಗ್ಬಿಟ್ಟಿದೆ ಸಿಕ್ಕಾಪಟ್ಟೆ.
ಹೌದಾ?
ಈ ತೋಟದಲ್ಲೆಲ್ಲ ಕಟ್ ಮಾಡಕ್ಕೆ ಹಿಂಸೆ ಆಗ್ತಿದೆ. ನಮ್ಮದು ಮಿನಿ ಇಟಾಚಿ ಇದೆ.
ಹಾಂ.
ಈಗ ಅರ್ಜೆಂಟಿಗೆ ತಗೊಂಡ್ವಿ, ಮತ್ತೆ ಲಾಂಗ್ ಬರೋಕ್ಕೆ ನಮಗೆ ಅದೇ ಗಾಡಿ ಅನುಕೂಲ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಸ್ವಲ್ಪ ಲಾಂಗ್ ಆಗ್ತಿದೆ. ತೋಟದಲ್ಲೆಲ್ಲ ಕಟ್ ಮಾಡಕ್ಕೆ ಮತ್ತೆ ಸಣ್ಣ ಪುಟ್ಟ ರೋಡಾಗೆಲ್ಲ ಹೋಗಕ್ಕೆ ಭಾಳ ಹಿಂಸೆ ಆಗ್ತಿದೆ. ಸುಮ್ಮನೆ ನಡ್ಸ್ಕೊಂಡು ಹೋಗ್ಬೇಕಾಗಿದೆ ಇಟಾಚಿನ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಅದನ್ನ ಕೊಟ್ಬಿಟ್ಟು ಟ್ಯಾಕ್ಟ್ರಿ ಮಾಡೋಕ್ಕೋಸ್ಕರ ನೋಡ್ತಾ ಇದೀವಿ ಸರ್.
ಹ್ಞೂ ಹೌದಾ? ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಸರ್ ಗಾಡಿ ಪೂರ್ತಿ ಏ ಟು ಝೆಡ್ ಸರ್ವಿಸ್ ಮಾಡ್ಸಿದೀನಿ ಸರ್. ಆಯಿಲಿಂದ ಹಿಡಿದು ಪ್ರತಿಯೊಂದು ಫಿಲ್ಟ್ರು ಚೇಂಜ್ ಮಾಡ್ಸಿದೀನಿ.
ಹ್ಞೂ
ಫುಲ್ಲು ಜಾಯಿಂಟಿಂದ ಹಿಡಿದು ಪ್ಲಸ್ಸು ಪ್ರತಿಯೊಂದು ಕಂಡೀಷನಲ್ಲಿ ಇದೆ ಸರ್ ಗಾಡಿ. ಬಂದು ತಗೊಂಡೋಗಿ ಬರೀ ಓಡ್ಸೋದು ಅಷ್ಟೇ. ಅವನು ಒಂದು ವರ್ಷ ಒಂದು ರೂಪಾಯಿ ಖರ್ಚಿಲ್ಲ ಸರ್. ಒಂದು ವರ್ಷ ಒಂದು ರೂಪಾಯಿ ಖರ್ಚಿಲ್ಲ.
ಹ್ಞೂ ಹ್ಞೂ ಹ್ಞೂ
ಬೇಕಾದ್ರೆ ನಾನು ಗ್ಯಾರಂಟಿ ಅದಕ್ಕೆ. ಅವ್ನು ತಗೊಂಡೋದ್ಮೇಲೆ ಏನೇ ಅಂದ್ರೂ ಬೇಕಾದ್ರೆ ನಾನು ಖರ್ಚು ಮಾಡಿಸ್ಕೊಡ್ತೀನಿ.
ಓಕೆ ಓಕೆ ಇದು ಎಫ್ ಸಿ ಇನ್ಸೂರೆನ್ಸ್ ರನ್ನಿಂಗ್ ಇದೆಯಾ?
ಎಲ್ಲ ಒಂದು ವರ್ಷ ರನ್ನಿಂಗ್ ಇದೆ ಸರ್ ಪೂರ್ತಿ. ನವೆಂಬರ್ ಹದಿನಾಲ್ಕನೇ ತಾರೀಕು ತನಕ ಇನ್ಸೂರೆನ್ಸ್ ಇದೆ ಸರ್.
ಲೋನ್ ಏನಾದ್ರು ಐತರ ಮೇಲೆ?
ಎಫ್ ಸಿ ಏನೂ ಇಲ್ಲ ಸರ್. ಏನೇನು ಲೋನ್ ಇಲ್ಲ, ಏನಿಲ್ಲ.
ಹ್ಞೂ
ಮೂರ್ ಮೂರು ತಿಂಗಳಿಗೆ ಟ್ಯಾಕ್ಸ್ ಒಂದಿದೆ.
ಹ್ಞೂ
ಫೆಬ್ರವರಿ ಮುಗಿಯುತ್ತೆ ಸರ್ ಅದು. ಮುಂದಿನ ತಿಂಗಳು ಈ ಫೆಬ್ರವರಿ ಮುಗಿಯುತ್ತೆ. ಈ ತಿಂಗಳು ಫುಲ್ ಇದೆ ಟ್ಯಾಕ್ಸು.
ಹ್ಞೂ ಹ್ಞೂ ಹೌದು.
ಮೂರ್ ತಿಂಗಳಿಗೆ ಒಂದ್ಸಲ ಅಲ್ವಾ? ಈಗ ಇನ್ಸು ಇನ್ಸೂರೆನ್ಸ್ ಎಫ್ ಸಿ ಮಾಡಿಸಿ ಎರಡು ತಿಂಗಳು ಆಗಿದೆ ಸರ್ ಅಷ್ಟೇ. ಈಗ ಮೂರನೇ ತಿಂಗಳು ರನ್ನಿಂಗ್ ಇನ್ನು ನವೆಂಬರ್ ಹದಿನಾಲ್ಕನೇ ತಾರೀಕು ತನಕ ಇದೆ ಸರ್ ಇನ್ನು.
ಹ್ಞೂ ಎಲ್ಲಿ ಗಾಡಿ Location?
ಸರ್ ನಮ್ದು ಭದ್ರಾವತಿ. ಈಗ ಪ್ರೆಸೆಂಟ್ ಆಗಿ ಇಲ್ಲಿ ಬಾಣಾವರದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಸರ್, ಇಟಾಚಿ ಒಳಗೆ. ಅಂದ್ರೆ ಇಲ್ಲಿ ಇದೆ, ನನ್ನ ತಕನೇ ಇದೆ, ಬಾಣಾವರದಲ್ಲೇ ಇದೆ.
ಹೌದಾ?
ಈಗ ಪ್ರೆಸೆಂಟ್ ಆಗಿ ಗಾಡಿ ಬಾಣಾವರದಲ್ಲಿ ಇದೆ ಸರ್.
ಹಾಂ ಹಾಂ ಏನು ಹೇಳ್ತೀರಿ ಗಾಡಿ ರೇಟು?
ಸರ್ ನಾವು ತಗೊಂಡಿದ್ದು ಎರಡೂವರೆಗೆ.
ಹ್ಞೂ
ಖರ್ಚೊಂದು ಮೂವತ್ತು ಸಾವಿರ ಮಾಡ್ಸಿದೀನಿ ಸರ್ ಪೂರ್ತಿ. ಎರಡೂವರೆಯಲ್ಲಿ ಇದ್ದೀನಿ ಸರ್ ನಾನು. ಖರ್ಚಿನ ದುಡ್ಡೇನು ಬೇಡ, ನಮಗೆ ಹಾಕಿರೋ ಬಂಡವಾಳ ಕೊಟ್ಟರೆ ಸಾಕು.
ಫೈನಲ್ ಎಲ್ಲಿ ಗಂಟೆ ಆಗುತ್ತೆ?
ಸರ್ ಫೈನಲ್ ಒಂದು ಎರಡು ಒಂದು ಎರಡು ನಲ್ವತ್ತರೊಳಗೆ ಆಗ್ತದೆ ಸರ್.
ಓಕೆ ಸರ್, ಅಪ್ಡೇಟ್ ಮಾಡ್ತೀನಿ. ನಮ್ಮ ಚಾನಲ್ ಕಡೆಯಿಂದ ಬಂದು ನೀವು ಆದಷ್ಟು ಕಡಿಮೆ ಮಾಡಿಕೊಡ್ರಿ.
ಮಾಡ್ಕೊಡ್ತೀನಿ ಸರ್, ಮಾಡ್ಕೊಡ್ತೀನಿ.
Okay sir, thank you sir.
ನಮಸ್ಕಾರ Karnataka, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರು ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.